ದೂರು ಕೊಟ್ಟು 28 ದಿನಗಳ ಮೇಲಾಯಿತು. ಆದರೆ ಇದುವರೆಗೂ ಕೂಡ ರಿಪ್ಲೈ ಇರಲಿಲ್ಲ. ಅಂದರೆ ತುಂಬ ತಡ ಮಾಡಿ ಅದಕ್ಕೆ ಈಗ ರಿಪ್ಲೈ ಕಳಿಸಿದ್ದಾರೆ. ಈಗ ಅವ್ರು ನನಗೆ ಹೇಳ್ತಿದ್ದಾರೆ, ನಿಮಗೆ ನಾನು ಕಾಟನ್ಪೇಟೆಯಲ್ಲಿ ACP ಅವರು ಈ ರೀತಿ ನನ್ನ ಮೇಲೆ ಲೈಂಗಿಕ ದೌರ್ಜನ್ಯ, ನೋಡಿ ಬಟ್ಟೆಯನ್ನು ಬಿಚ್ಚಿ ನಗ್ನಗೊಳಿಸಿ ಅವ್ರು ನನ್ನ ಜೊತೆ ನಡ್ಕೊಂಡಂತಹ ರೀತಿ ಏನಿತ್ತು, ACP Chandan ಅವರು ಮಾಡಿರ್ತಕ್ಕಂಥ ಈ ಕೃತ್ಯ, ಅವರು ಒಂದು ರೀತಿ ಸಲಿಂಗ ಕಾಮಿಯ ರೀತಿ ವರ್ತಿಸ್ಕೊಂಡಿದ್ದು ನನಗೆ ಹಾಗೆ ಅಂದರೆ ಅವ್ರ ವರ್ತನೆ ಸಂಪೂರ್ಣವಾಗಿ, ನಾನು ಇದನ್ನು ಈ ಮುಂಚೆನೇ ಹೇಳ್ಬೋದಿತ್ತು, ಆದರೆ CCTV footages ಸಿಗಲಿ, ಸಿಕ್ಕಿದ ಮೇಲೆ ಸಾಕ್ಷಿ ಸಮೇತವಾಗಿ ನಾನು ಆಚೆ ಇಡೋಣ, ಅದಕ್ಕೆ ಪ್ರೆಸ್ ಮೀಟ್ ಮಾಡೋಣ ಅಂತ ಅಂದ್ಕೊಂಡು ನಾನಿದ್ದೆ. ಆದರೆ ಇವತ್ತೇನು ಮಾಡ್ತಿದ್ದಾರೆ, ಇಡೀ CCTVಯನ್ನು ಆ ಕಡತದಿಂದ ತೆಗೆದು ಹಾಕುವಂಥ ಒಂದು ಬಹಳ ದೊಡ್ಡ ಷಡ್ಯಂತ್ರವನ್ನು ಮಾಡ್ತಾ ಇದ್ದಾರೆ. ನಾನು ಅದನ್ನು ಓಪನ್ ಆಗಿ ಕೇಳ್ತಾ ಇದ್ದೀನಿ, ನಿಮಗೆ ಭಯ ಇಲ್ಲ ಅಂದಮೇಲೆ, ಅಲ್ಲಿ ತಪ್ಪು ನಡೆದಿಲ್ಲ ಅನ್ನೋದಾದ್ರೆ, ನೀವು ಅಲ್ಲಿ ಸಲಿಂಗ ಕಾಮಿಯ ರೀತಿ ವರ್ತಿಸಿಲ್ಲ ಅನ್ನೋದಾದ್ರೆ ACP Chandan ಅವರೇ, ನೀವು ಯಾಕೆ ಈ ರೀತಿ ಒತ್ತಡ ಹೇರ್ತಾ ಇದ್ದೀರಿ? ACP Chandan ಅವರು ಒತ್ತಡ ಹೇರಿ ಆ CCTV footages ನಮಗೆ ಸಿಗದಂಗೆ ನೋಡ್ತಿದ್ದಾರೆ. ನೋಡಿ, ಕಂಪ್ಲೇಂಟ್ನಲ್ಲಿ ACP Chandan ಅವರಿಂದ ನನ್ನ ಮೇಲೆ ಲೈಂಗಿಕ ದೌರ್ಜನ್ಯವಾಗಿದೆ, ನನ್ನ ಬಟ್ಟೆ ಬಿಚ್ಚಿ ನಗ್ನಗೊಳಿಸಿ ನನಗೆ ಮಾನಸಿಕವಾಗಿ ಹಿಂಸೆ ಕೊಟ್ಟು ದೈಹಿಕವಾಗಿ ಹಲ್ಲೆ ಮಾಡಿ ನನ್ನನ್ನು ಹಿಂಸೆ ಮಾಡಿದ್ದಾರೆ, ಹಾಗಾಗಿ ನೀವು ನನಗೆ ಅದರದ್ದು ನ್ಯಾಯ ಕೊಡಿಸ್ಬೇಕು ಅಂತ ಹೇಳಿ ಆಯುಕ್ತರಿಗೆ ಕೊಟ್ಟಿದ್ದೀನಿ. ಕಾಟನ್ಪೇಟೆ ಪೊಲೀಸ್ ಸ್ಟೇಷನಲ್ಲಿ ಕೃತ್ಯ ನಡೆದಿದ್ದರಿಂದ ಅವರಿಗೆ ನಾನು ಇದ್ರ ವಿರುದ್ಧ ದೂರು ದಾಖಲ ಮಾಡಿ ಅಂತ ಹೇಳಿ ಕೊಟ್ಟಿದ್ದೀನಿ. ಆಮೇಲೆ ಪೊಲೀಸ್ ಮಹಾನಿರ್ದೇಶಕರು ಕರ್ನಾಟಕ ಇವ್ರಿಗೆ ಕೊಟ್ಟಿದ್ದೀನಿ. ಅಷ್ಟೇ ಅಲ್ಲದೆ ಮಾನವ ಹಕ್ಕು ಆಯೋಗಕ್ಕೂ ಕೂಡ ಕೊಟ್ಟಿದ್ದೀನಿ. ಇದುವರೆಗೂ ಯಾವುದೇ ರೆಸ್ಪಾನ್ಸ್ ಇಲ್ಲ. ಅಷ್ಟೇ ಅಲ್ಲದೆ ನಾನು ಮಾಹಿತಿ ಹಕ್ಕಿನಲ್ಲೂ ಕೂಡ ಹಾಕಿದ್ದೆ ಅದನ್ನು. ಇನ್ನು ಮಿಕ್ಕಿರೋ ದಾರಿ ಅಹೋರಾತ್ರಿ ಧರಣಿ ಮತ್ತು ರಾಜ್ಯಪಾಲರಿಗೆ ಪತ್ರ ಬರೆಯೋದು. ನಮಗೆ ಇನ್ಯಾವ ದಾರಿ ಉಳಿದಿದೆ ಇಲ್ಲಿ? ನ್ಯಾಯಾಲಯದಲ್ಲಿ ನನ್ನನ್ನು ಪ್ರೊಡ್ಯೂಸ್ ಮಾಡಿದಾಗ ಜಡ್ಜ್ಗೂ ಕೂಡ ಹೇಳಿದ್ದೀನಿ, ಹಿಂಗಾಗಿದೆ ನನ್ನ ಮೇಲೆ ಈ ಥರ ಅಸರ್ಟ್ ಆಗಿದೆ ಅಂತ ಅವ್ರು ಬರೆದಿದ್ದಾರೆ, ಪೊಲೀಸಿಂದ ಇದಾಗಿದೆ ಅಂತ ಹೇಳಿ ನಾನು ಜಡ್ಜ್ ಮುಂದೆ ಹೇಳಿದ್ದೀನಿ. ಎಲ್ಲ ಕಡೆ ಹೇಳಿ ನಮಗೆ ಇನ್ನೆಲ್ಲಿ ನ್ಯಾಯ ಸಿಗುತ್ತೆ ಹಾಗಾದರೆ? ನ್ಯಾಯಾಲಯದಲ್ಲಾಗಿದೆ, ಮಾನವ ಹಕ್ಕು ಆಯೋಗದಲ್ಲಾಗಿದೆ, ಪೊಲೀಸ್ ಮಹಾನಿರ್ದೇಶಕರಾಗಿದೆ, ಕಮಿಷನರ್ ಆಗಿದೆ, ಸ್ಟೇಷನಲ್ಲೂ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಇನ್ನು ಎಲ್ಲಿ ನಮಗೆ ನ್ಯಾಯ ಸಿಗತ್ತೆ? ನಾನು ಈಗ ಕೇಳ್ತಾ ಇರೋದು, ಆ ತುಣುಕನ್ನು ಇವರು ಯಾವುದೇ ಕಾರಣಕ್ಕೂ ಈಗ ಆ ತುಣುಕನ್ನು ಸೇವ್ ಮಾಡಿ ಇಡಲೇಬೇಕು.
ನಿಮ್ಮನ್ನ ನಗ್ನಗೊಳಿಸಿ ಹಲ್ಲೆ ಮಾಡೋದ್ರಿಂದ ಅವ್ರಿಗೇನು ಸರ್ ಬರ್ತದೆ?
ಅವರಿಗೆ ಒಂದು ನನ್ನ ಹತ್ರ ಇರ್ತಕ್ಕಂಥ ಇದು ಬೇಕಿತ್ತು, ಪೆನ್ ಡ್ರೈವ್.